ಭಾಳಷ್ಟು ಜನ ಹೆಣ್ಮಕ್ಳು ತುಂಬ ಕಷ್ಟಗಳನ್ನ, ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ಯಾರೂ ಅದ್ರ ಕಡೆ ಹೆಚ್ಚು ಗಮನ ಕೊಡ್ತಾ ಇಲ್ಲ. ಸರ್ಕಾರ ಆಗಲಿ, ರಾಜಕಾರಣಿಗಳಾಗಲಿ, ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ರೀತಿಯಲ್ಲಿ ಸಹಾಯ ಸವಲತ್ತುಗಳು ಸಿಗ್ತಾ ಇಲ್ಲ, ಅವರ ಸಮಸ್ಯೆಗಳು ಬಗೆಹರಿತಾ ಇಲ್ಲ. ವಯಸ್ಸಾದ ಮಹಿಳೆಯರು ಬೀದಿಯಲ್ಲಿ ಬಿದ್ದಿದ್ದಾರೆ, ಅವರಿಗೆ ಊಟ ಇಲ್ಲ, ಇರೋದಕ್ಕೆ ಜಾಗ ಇಲ್ಲ. ವಿಧವೆಯರು ಬೀದಿ ಪಾಲಾಗಿದ್ದಾರೆ, ಅವರಿಗೆ ರಕ್ಷಣೆ ಇಲ್ಲ, ಜೀವನ ಮಾಡೋದಕ್ಕೆ ಒಂದು ಮಾರ್ಗ ತೋರಿಸ್ತಾ ಇಲ್ಲ. ಅನಾಥರು ಬೀದಿಗೆ ಬಿದ್ದಿದ್ದಾರೆ, ತಂದೆ ತಾಯಿ ಇಲ್ಲ, ವಿದ್ಯಾಬುದ್ಧಿ ಇಲ್ಲ, ಜ್ಞಾನ ಇಲ್ಲ, ತಿಳುವಳಿಕೆ ಇಲ್ಲ, ತಂದೆ ತಾಯಿ ಇಲ್ಲ, ಅವ್ರಿಗೆ ಊಟ ಇಲ್ಲ, ತಿಂಡಿ ಇಲ್ಲ, ಇರೋಕ್ಕೆ ಜಾಗ ಇಲ್ಲ, ಅವ್ರನ್ನ ಯಾರೂ ನೋ ಗಮನಿಸ್ತಾ ಇಲ್ಲ. ಈ ರೀತಿ ಹೆಣ್ಣು ಮಕ್ಕಳು ಅನೇಕ ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ಮಕ್ಕಳು ಊಟ ಹಾಕೋದಿಲ್ಲ, ಮಕ್ಕಳು ತಂದೆ ತಾಯಿಗಳಿಗೆ ಸೇರ್ತಾ ಇಲ್ಲ, ಮಕ್ಕಳು ಹಿಂಸೆ ಕೊಡ್ತಾರೆ ತಂದೆ ತಾಯಿಗಳಿಗೆ. ಅದೆಲ್ಲ ಅನೇಕ ವಿಧವಾದ ಹೆಣ್ಣು ಮಗಳು ತಾಯಿಯಾಗಿ, ಅಕ್ಕ ತಂಗಿಯಾಗಿ, ವಿಧವೆಯಾಗಿ, ಮುದುಕಿಯಾಗಿ ತುಂಬ ನರಕ ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾಳೆ. ಅದಕ್ಕೆ ಯಾರು ಗಮನ ಹರಿಸ್ತಾ ಇಲ್ಲ, ಯಾರು ಗಮನ ಕೊಡ್ತಾ ಇಲ್ಲ. ಹಿಂಗಾದರೆ ರಕ್ಷಣೆ ಮಾಡೋದು ಯಾರು? ನೀವು ಸಂಘ ಸಂಸ್ಥೆಗಳನ್ನೆಲ್ಲ ಮಾಡಿಕೊಂಡು ಚೆನ್ನಾಗಿರೋರಿಗೆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಕೊತ ಹೋದರೆ ಈ ಚೆನ್ನಾಗಿಲ್ಲದೆ ಇರೋರಿಗೆ ಗತಿ ಏನು? ಅವ್ರನ್ನ ನೋಡೋದು ಯಾರು? ಸಂಘ ಸಂಸ್ಥೆಗಳ್ನ ಏನಕ್ಕೆ ಮಾಡ್ಕೊಂಡಿದ್ದೀರಾ? ಏನಕ್ಕೆಲ್ಲ ಈ ಸರ್ಕಾರದಿಂದ ಹಣ ಬಿಡುಗಡೆ ಮಾಡ್ತಾಯಿದ್ದೀರಾ? ಯಾವುದು ಸಾರ್ವಜನಿಕ ಕೆಲಸಗಳಿಗೆ ಏನಾಗ್ತಾಯಿದೆ? ಅಭಿವೃದ್ಧಿ ಆಗಿರೋರನ್ನ ಅಭಿವೃದ್ಧಿ ಮಾಡೋಕ್ಕೆ ಯಾಕೆ ಹೋಗ್ತಾಯಿದ್ದೀರಾ? ಬೀದಿಯಾಗಿ ಬೀದಿ ಪಾಲಾಗಿ ಸಾಯ್ತಾ ಇರೋರು, ಹೊಟ್ಟೆಗೆ ಅನ್ನ ಇಲ್ದಿರೋರಿಗೆ ಯಾಕೆ ನೋಡ್ತಾ ಇಲ್ಲ? ಯಾರೋ ಒಬ್ಬರು ಹೊಟ್ಟೆಗಿಲ್ಲದೆ ಸಾಯ್ತಾ ಇರ್ತಾರೆ, ಅವ್ರಿಗೊಂದು ಊಟ ಕೊಟ್ಟೇಟ್ಗೆ ಏನೋ ಘನ ಕಾರ್ಯ ಮಾಡ್ದಂಗಲ್ಲ. ಅವರಿಗೆ ಪರ್ಮನೆಂಟಾಗಿ ಬದುಕಿರೋವರೆಗೂ ಊಟ ಸಿಗಬೇಕು. ಅಂಥದ್ದು ಏನಾದರೂ ಒಂದು ಕೆಲಸ ಕಲಿಸ್ಕೊಡಿ, ಕೆಲಸ ಮಾಡೋದಕ್ಕೆ ಅವಕಾಶ ಕೊಡಿ. ಇಲ್ಲ ಅಂದರೆ ಏನಾದರೂ ಬಿಸ್ನೆಸ್ ಹೇಳ್ಕೊಡಿ, ಬಿಸ್ನೆಸ್ ಮಾಡೋದಕ್ಕೆ ಅವಕಾಶ ಕೊಡಿ. ಜೀವನ ಪರ್ಯಂತ ಸುಖವಾಗಿರಬೇಕು ಅಂಥದ್ದು ಏನಾನ ಮಾಡಿ. ಹಸ್ದವ್ರಿಗೆ ಒಂದೊತ್ತು ಊಟ ಹಾಕೋದು ಅದೆಲ್ಲ ಬೇಡ. ಮತ್ತು ಅಂಥ ಸ್ಥಿತಿ ಬರ್ದಂಗೆ ಕಾಪಾಡೋದು ಹೇಗೆ, ಅದ್ರ ಬಗ್ಗೆ ಸರ್ಕಾರ ಚಿಂತನೆ ಮಾಡಿರಿ. ಕಷ್ಟ ಬರಬಾರ್ದು, ಬೀದಿ ಪಾಲಾಗಬಾರ್ದು. ನಾವು ಶಕ್ತಿ ಸೂತ್ರ ನಲವತ್ತು ವರ್ಷಗಳ ಕಾಲ ಇದನ್ನು ಅಧ್ಯಯನ ಮಾಡಿ ಸಂಶೋಧನೆ ಮಾಡಿ ನೋಡಿದಾಗ ಮುಖ್ಯವಾಗಿ ನಮಗೆ ವಿಷಯ ಬಂದಿದ್ದೇನು ಅಂತಂದರೆ, ಒಂದು ಪಾಯಿಂಟ್ ಏನು ಸಿಕ್ಕಿದ್ದು ಅಂತಂದರೆ, ರೂಟ್ ಕಾಸ್ ಅಂತಾರಲ್ಲ, ಅದು ಮೂಲತಃ ಏನಪ್ಪ ಇದಕ್ಕೆ ಕಾರಣ ಅಂದರೆ, ತಂದೆ ತಾಯಿಗಳು ಹೆಣ್ಣು ಮಕ್ಕಳಿಗೆ ಚಿಕ್ಕವರಿದ್ದಾಗ ಒಳ್ಳೆ ಶಿಕ್ಷಣ ಕೊಟ್ಟಿರೋದಿಲ್ಲ.
ತಂದೆ ತಾಯಿಗಳು ಹೆಣ್ಣು ಮಕ್ಕಳಿಗೆ ವಿವಾಹ ಪೂರ್ವದಲ್ಲಿ ಇವು ಯಾವುದೇ ಜ್ಞಾನ ತಿಳುವಳಿಕೆಯನ್ನು ಕೊಟ್ಟಿರೋದಿಲ್ಲ. ವಿವಾಹದ ನಂತರ ಜೀವನದಲ್ಲಿ ಬೇಕಾದಂತಹ ಜ್ಞಾನ ಮತ್ತು ವಿಜ್ಞಾನಗಳನ್ನು ಹೇಳ್ಕೊಟ್ಟಿರೋದಿಲ್ಲ. ಭಾಳಷ್ಟು ಜನಕ್ಕೆ ಸಿಟ್ಟು ಬರುತ್ತೆ, ಗಂಡು ಮಕ್ಕಳ ಥರ ಬೆಳೆಸಬೇಡ್ರಿ ಅಂತೇಳಿ, ಹೆಣ್ಣು ಮಕ್ಕಳನ್ನ ಗಂಡು ಮಕ್ಕಳ ಥರ ಬೆಳೆಸಬೇಡ್ರಿ ಅಂತ ಹೇಳಿದ್ದಕ್ಕೆ ಭಾಳಷ್ಟು ಜನಕ್ಕೆ ಸಿಟ್ಟು ಬರುತ್ತೆ. ಹಂಗಂದರೆ ಅರ್ಥ ಏನು ಅಂದರೆ, ಈ ಒಂದು ಹೆಣ್ಣು ಹುಟ್ಟುತ್ತೆ, ಹುಟ್ಟಿದ ಮೇಲೆ ತಂದೆ ತಾಯಿನ ನೋಡುತ್ತೆ, ತಂದೆ ಏನು ಫಾಲೋ ಮಾಡುತ್ತೆ ಅದನ್ನು ಫಾಲೋ ಮಾಡುತ್ತೆ. ಅಣ್ಣ ತಮ್ಮಗಳಿದ್ರೆ ಅಣ್ಣ ತಮ್ಮಗಳು ಏನು ಮಾಡ್ತಾರೆ ಅದನ್ನೇ ಫಾಲೋ ಮಾಡುತ್ತೆ ಒಂದು ಹೆಣ್ಮಗು. ಅದಕ್ಕೆ ಬೇರೆ ಏನೂ ಗೊತ್ತಿರೋದಿಲ್ಲ. ಅವ್ರ ಥರನೇ ಬಟ್ಟೆ ಹಾಕೊಳೋದು, ಅವ್ರ ಥರನೇ ಕೆಲ್ಸಕ್ಕೆ ಹೋಗೋದು, ಅವ್ರ ಥರನೇ ಓದೋದು, ಅವ್ರ ಥರನೇ ಎಲ್ಲ ಮಾಡ್ತಾಯಿರುತ್ತೆ ಒಂದು ಹೆಣ್ಮಗು. ಈ ತಂದೆ ಏನು ಮಾಡ್ತಾನೆ, ಬೆಳಿಗ್ಗೆ ಎದ್ದು ಉದ್ಯೋಗಕ್ಕೆ ಹೋಗಿ ಸಂಬಳ ತಗೊಂಬರ್ತಾನೆ. ಅಣ್ಣ ತಮ್ಮಂದ್ರು ಏನು ಮಾಡ್ತಾರೆ, ಪ್ಯಾಂಟು ಶರ್ಟ್ ಹಾಕ್ಕೊಂಡು ಓಡಾಡ್ತಾರೆ. ಸೊ ಹೆಣ್ಮಗಳು ಕೂಡ ಅದೇ ಥರ ಮಾಡ್ತಾಳೆ. ಯಾಕೆಂದರೆ ಆಕೆ ಅವ್ರು ಏನು ಮಾಡ್ತಾರೋ ಅದನ್ನೇ ಮಾಡ್ತಾಳೆ. ಮಕ್ಕಳೇ ಹಂಗೆ, ತಂದೆ ತಾಯಿ ಅಣ್ಣ ತಮ್ಮ ಏನು ಮಾಡ್ತಾರೋ ಅದನ್ನೇ ಮಾಡೋದು. ಈ ತಂದೆ ತಾಯಿಗಳಿದಾರಲ್ಲ, ಅವರು ನಮಗೆ ಒಂದು ಹೆಣ್ಣು ಮಗು ಇದೆ, ಆ ಹೆಣ್ಣು ಮಗು ನಾವು ಸತ್ತ ಮೇಲೆ ಯಾವ ರೀತಿ ಜೀವನ ಮಾಡಬೇಕು, ನಾವು ತಂದೆ ತಾಯಿಗಳು ಸಹ ಇರೋ ತನಕ ಏನೋ ನೋಡ್ಕೊತೀವಿ. ತಂದೆ ತಾಯಿ ಸತ್ತ ಮೇಲೆ ಅವ್ರು ಹೆಂಗೆ ಬದುಕಬೇಕು, ಅವರ ವೈವಾಹಿಕ ಜೀವನ ಹೆಂಗಿರಬೇಕು, ಅದಕ್ಕೆ ಬೇಕಾದಂಥ ತರಬೇತಿಯನ್ನು ಕೊಡಬೇಕು. ಅವರು ಗಂಡು ಮಕ್ಕಳು ನೋಡಿ ಬೆಳೀತಾ ಇರ್ತಾರೆ, ಅದನ್ನೆಲ್ಲ ತಪ್ಪು ಅಂತ ಹೇಳಬೇಕು. ಇಲ್ಲ ಅಂದರೆ ತಂದೆ ತಾಯಿ ಸತ್ತೋದ್ಮೇಲೆ ಹೆಣ್ಣು ಮಗು ಬೀದಿ ಪಾಲಾಗುತ್ತೆ, ಕಷ್ಟ ಅನುಭವಿಸುತ್ತೆ, ನೋವು ಅನುಭವಿಸುತ್ತೆ, ಸಂಕಟ ಅನುಭವಿಸುತ್ತೆ. ಯಾರು ಹೆಣ್ಮಕ್ಳಿಗೆ ಕಷ್ಟ ಸುಖ ನೋವು ಸಂಕಟ ದುಃಖಕ್ಕೆ ಸಹಾಯ ಮಾಡಲ್ಲ ಈ ಭೂಮಿ ಮೇಲೆ, ಅಂಥವ್ರನ್ನ ಹತ್ರನೇ ಹೋಗೋದಿಲ್ಲ. ಯಾಕೆ ಅಂತಂದರೆ ಎಲ್ಲರಿಗೂ ಕಷ್ಟ ಇರುತ್ತೆ, ಎಲ್ಲರೂ ದುಃಖದಲ್ಲಿರ್ತಾರೆ, ಎಲ್ಲರಿಗೂ ಸಮಸ್ಯೆ ಇರುತ್ತೆ. ಒಬ್ಬ ಸಮಸ್ಯೆ ಇರುವಂಥ ವ್ಯಕ್ತಿ ಇನ್ನೊಬ್ಬ ಸಮಸ್ಯೆ ಇರುವಂಥ ವ್ಯಕ್ತಿಗೆ ಹೋಗಿ ಯಾರು ಸಹಾಯ ಮಾಡೋದಿಲ್ಲ. ಇವತ್ತು ನಾವು ನಮ್ಮ ದೇಶದಲ್ಲಿ ಕೋಟ್ಯಾಧೀಶ್ವರರಾಗಿರ್ಬೋದು ಕೋಟ್ಯಾಧೀಶ್ವರರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ರಾಜಕಾರಣಿ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಎಷ್ಟೇ ಕೋಟಿ ದುಡ್ಡಿರ್ಬೋದು, ಅವರೆಲ್ಲ ಕಷ್ಟದಲ್ಲಿ ತೊಂದರೆಯಲ್ಲಿದ್ದಾರೆ. ಸುಮ್ಮನೆ ದುಡ್ಡಿರುತ್ತೆ ಅಷ್ಟೇ ಅವ್ರ ಹತ್ರ. ಮಾನಸಿಕವಾಗಿ ದೈಹಿಕವಾಗಿ ಕಷ್ಟದಲ್ಲಿ ತೊಂದರೆಯಲ್ಲಿ ಇರ್ತಾರೆ ಅವರು. ಹಾಗಾಗಿ ಎಲ್ಲರೂ ಕಷ್ಟದಲ್ಲಿದ್ದಾಗ ಯಾರಿಗ್ಯಾರು ಸಹಾಯ ಮಾಡೋದಿಲ್ಲ. ಇದೆಲ್ಲ ಹೋಗಲಾಡಿಸ್ಬೇಕು ಅಂತಂದರೆ ಅದಕ್ಕೆ ಮೂಲ ಕಾರಣ ಏನಪ್ಪ ಅಂತಂದರೆ ತಂದೆ ತಾಯಿ. ತಂದೆ ತಾಯಿ ಹೆಣ್ಮಕ್ಳಿಗೆ ಹೆಣ್ಮಕ್ಳ ಥರ ಟ್ರೈನಿಂಗ್ ಕೊಡಬೇಕು, ಹೆಣ್ಮಕ್ಳ ಥರ ಬೆಳೆಸಬೇಕು, ಉಡುಪುಗಳನ್ನೆಲ್ಲ ಹೆಣ್ಮಕ್ಳ ಥರ ಹಾಕ್ಕೊಳಕ್ಕೆ ಹೇಳಬೇಕು. ಹಾವ ಭಾವ ಓಡಾಡೋದು, ನಯ ವಿನಯ ನಾಚಿಕೆ ಇವೆಲ್ಲ ಹೆಣ್ಮಕ್ಳಿಗೆ ಹೇಳ್ಕೊಡ್ಬೇಕು. ಹೆಣ್ಮಕ್ಳು ಕುತ್ಕೊಳೋದು ಹೇಗೆ, ನಿಂತ್ಕೊಳೋದು ಹೇಗೆ ಅನ್ನೋದು ಕೂಡ ಹೇಳ್ಕೊಡ್ಬೇಕು.
ಕೆಲವರು ಹೆಣ್ಮಕ್ಳಿಗೆ ಹುಟ್ಟಿಸ್ಬಿಡ್ತಾರೆ, ಅವರೇಟಿಗೆ ಅವರೇ ಬೆಳೀಲಿ ಅಂತ ಬಿಟ್ಬಿಡ್ತಾರೆ. ಅವ್ರು ಹೆಂಗೆ ಬೇಕಂಗೆ ಬೆಳೆದು ಬಿಡ್ತಾರೆ. ಆಮೇಲೆ ಅವ್ರ ಜೀವನ ನರಕ ಆಗುತ್ತೆ. ಅವ್ರನ್ನ ಕಾಪಾಡೋಕೆ ಆ ದೇವ್ರ ಕೈಲೂ ಆಗೋದಿಲ್ಲ. ಆ ಥರ ಅವ್ರ ಜೀವನದಲ್ಲಿ ಕಷ್ಟ ತೊಂದರೆಗಳು ಬಂದ್ಬಿಡ್ತವೆ. ಒಂದು ಹೆಣ್ಣು ಮಗು ಗಂಡನ ಜೊತೆ ಯಾವ ಥರ ಇರಬೇಕು, ಅತ್ತೆ ಮಾವನ ಜೊತೆ ಯಾವ ಥರ ಇರಬೇಕು, ಮಕ್ಕಳ ಜೊತೆ ಯಾವ ಥರ ಇರಬೇಕು ಅನ್ನೋದನ್ನು ಚಿಕ್ಕ ವಯಸ್ಸಿನಲ್ಲೇ ಕಲಿಸ್ಬೇಕು. ಅಂದರೆ ಅವರಿಗೆ ಮಾರ್ಗದರ್ಶನ ಮಾಡಬೇಕು. ಬೇರೆಯವರೆಲ್ಲ ಇರೋದನ್ನೆಲ್ಲ ತೋರಿಸಿ ಹೇಳ್ಬೇಕು, ನೋಡು ಅವ್ರು ಹೆಂಗಿದ್ದಾರೆ, ಇವ್ರು ಹೆಂಗಿದ್ದಾರೆ, ಬೇರೆಯವ್ರನ್ನೆಲ್ಲ ತೋರಿಸಿ ಎಕ್ಸಾಂಪಲ್ ಕೊಡಬೇಕು. ಮಕ್ಕಳಿಗೆ ಏನು ಹೇಳ್ಕೊಡದೇ ಇದ್ದರೆ ಯಾರು ಹೇಳ್ಕೊಡ್ತಾರೆ? ಈಗ ಕೆಲವರು ಹೆಣ್ಮಕ್ಳಿಗೆ ಯಾರ ಜೊತೆ ಹೆಂಗೆ ಹೊಂದ್ಕೋಬೇಕು ಅಂತ ಬರಲ್ಲ, ಹೆಂಗೆ ಮಾತಾಡಬೇಕು ಅಂತ ಬರಲ್ಲ, ಹಾಂ ಯಾರನ್ನ ಯಾವ ರೀತಿ ಮಾತಾಡಿಸ್ಬೇಕು ಅಂತ ಬರಲ್ಲ, ಏನೂ ಜ್ಞಾನ ಇರೋದಿಲ್ಲ. ಮದುವೆ ಮಾಡಿ ಕೊಟ್ಬಿಡ್ತೀರ, ಆಮೇಲೆ ಅವ್ರ ಲೈಫ್ ನರಕ ಆಗುತ್ತೆ, ಅವಕ್ಕೇನೂ ಬರೋದಿಲ್ಲ. ಮದುವೆ ಮಾಡ್ಕೊಂಡವ್ರಂತೂ ತಂದೆ ತಾಯಿಯನ್ನೇ ಬೈಯೋದು, ಯಾರಪ್ಪ ತಂದೆ ತಾಯಿಗಳು ಏನು ಕಲಿಸಿಲ್ಲ ಅಂತ. ಆ ಮದುವೆ ಮಾಡ್ಕೊಂಡವ್ರು ತಂದೆ ತಾಯಿಗಳು ಬೈತಾರೆ, ಆಮೇಲೆ ಆ ಹುಡುಗಿನೂ ಬೈತಾರೆ, ಆ ಹುಡುಗಿ ಎದುರಿಗೆ ತಂದೆ ತಾಯಿನ ಬೈತಾರೆ, ಇನ್ನೂ ನೋವಾಗುತ್ತೆ ಅದಕ್ಕೆ. ಇನ್ನೂ ಕೆಲವರು ಹುಡುಗಿಯರಿದ್ದಾರೆ, ಅವರು ಪ್ರತಿದಿನ ಸೋಷಿಯಲ್ ಮೀಡಿಯಾ ನೋಡೋದು, ಶಕ್ತಿ ನಾಶ ಮಾಡ್ಕೊಳೋದು, ಅಥವಾ ಬೇರೆ ಇನ್ಯಾವುದೋ ರೀತಿಯಲ್ಲಿ ದಿನ ಶಕ್ತಿ ನಾಶ ಮಾಡ್ಕೊಂತಿರ್ತಾರೆ. ಶಕ್ತಿ ನಾಶ ಮಾಡ್ಕೊಂತ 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 ಅವರಿಗೆ ಮದುವೆ ಅಂದ್ರೇ ಇಂಟ್ರೆಸ್ಟ್ ಇರೋಲ್ಲ. ಒಳ್ಳೆ ವಯಸ್ಸಿರುತ್ತೆ, ಒಳ್ಳೆ ಯೌವನ ಇರುತ್ತೆ, ಆದರೆ ಅವ್ರಿಗೆ ಇಂಟ್ರೆಸ್ಟ್ ಇರೋಲ್ಲ. ಯಾಕಂದರೆ ಶಕ್ತಿ ನಾಶ ಮಾಡ್ಕೊಂಡವ್ರಿಗೆ ವೈವಾಹಿಕ ಜೀವನದ ಮೇಲೆ ಆಸಕ್ತಿ ಇರೋಲ್ಲ. ಅವರು ಯಾವುದೇ ತರಹದ ಲೈಂಗಿಕ ಜೀವನ ಆಸಕ್ತಿ ಇರೋಲ್ಲ. ಅವರು ಪುರುಷರ ಸ್ತ್ರೀ ನೋಡಿದ್ರೆ ಕಂಡ್ರಾಗಲ್ಲ, ಸ್ತ್ರೀಯರು ಪುರುಷರು ನೋಡಿದ್ರೆ ಕಂಡ್ರಾಗಲ್ಲ. ಅವ್ರಿಗೆ ಸಿಂಗಲ್ಲಾಗಿ ತಪ್ಪು ಮಾಡ್ತಾ ಇರ್ತಾರೆ, ಸಿಂಗಲ್ಲಾಗೇ ಇರಬೇಕು ಅಂತ ಆಸೆ ಪಡ್ತಾರೆ. ಜನಗಳು ಕೂಡ ತಲೆ ಕೆಡಿಸ್ಕೊಳಲ್ಲ, ತಂದೆ ತಾಯಿ ಕೂಡ ಏ ಬಿಡು ಅಂತ. ಆಮೇಲೆ ತಂದೆ ತಾಯಿ ಸತ್ತೋಗ್ಬಿಡ್ತಾರೆ. ಆಮೇಲೆ ಅವ್ರಿಗೆ ಯಾರು ಮದುವೆ ಮಾ ಅವ್ರಿಗೆ ಯಾವಾಗೋ ವಯಸ್ಸೆಲ್ಲ ಆದಮೇಲೆ ಮದುವೆ ಆಗಬೇಕು ಅಂತ ಆಸೆ ಬರುತ್ತೆ, ಅವಾಗ ಯಾರು ಮದುವೆ ಆಗಲ್ಲ. ಅದಕ್ಕೆಲ್ಲ ಯಾರು ಕಾರಣ? ತಂದೆ ತಾಯಿನೇ ಕಾರಣ ತಾನೇ. ಈಗ ಕೆಲವರು ಹೆಣ್ಮಕ್ಳನ್ನ ಹುಟ್ಟಿಸ್ಬಿಡ್ತಾರೆ. ಹುಟ್ಟಿಸ್ಬಿಟ್ಟು ಅವ್ರಿಗೆ ಯಾವ ಸಂಸ್ಕೃತಿ, ಯಾವುದೇ ರೀತಿ ನೀತಿ, ಯಾವುದೇ ಪುರಾಣ ಪುಣ್ಯಕಥೆ ಹೇಳಲ್ಲ, ಬೇರೆಯವ್ರ ಜೀವನದ ಎಕ್ಸಾಂಪಲ್ ಕೊಡಲ್ಲ, ಏನೂ ಇಲ್ಲ, ಏನೂ ಕಲಿಸಲ್ಲ. ಆ ಹೆಣ್ಮಕ್ಳಿಗೆ ಏನೂ ಗೊತ್ತಾಗಲ್ಲ. ಅವು ಗಂಡು ಬೀರಿಗಳು ಅಂತಾರಲ್ಲ, ಆ ಥರ ಗಂಡು ಬೀರಿಗಳ ಥರ ಗಂಡಸ್ರ ಥರ ಮಾತಾಡೋದು, ಯಾರಿಗೂ ಹೆದರಲ್ಲ. ಆಮೇಲೆ ಜಿಮ್ಮಿಗೆ ಹೋಗೋದು, ಆಮೇಲೆ ಎಕ್ಸಸೈಸ್ ಮಾಡೋದು, ರನ್ನಿ ಅವು ಇವು ಮಾಡೋದು, ದೇಹ ಎಲ್ಲ ಕೆಡಿಸ್ಕೊಳೋದು, ಹಾಂ ಆಮೇಲೆ ಅದೆಲ್ಲ ಜಾಸ್ತಿ ಓದಿ ಬಿಡೋದು, ಜಾಸ್ತಿ ಓದಿ ಬಿಡ್ತಾರೆ. ಅವರಿಗೆ ಮಾನವೀಯತೆ, ಮಾನವ ಗುಣಗಳು ಇರೋದಿಲ್ಲ. ಯಾರ ಜೊತೆಗೆ ಹೆಂಗಿರಬೇಕು, ಬೆರಿಬೇಕು, ಜನಗಳನ್ನ ಗೌರವಿಸ್ಬೇಕು, ಜನಗಳು ಬೆರಿಬೇಕು, ಏನೂ ಗೊತ್ತಿರೋದಿಲ್ಲ. ಕರುಣೆ, ಪ್ರೀತಿ, ವಿಶ್ವಾಸ ಏನೂ ಗೊತ್ತಿರೋದಿಲ್ಲ.
ಅದಕ್ಕೆಲ್ಲ ಯಾರು ಕಾರಣ? ಯಾರೂ ಕಲಿಸಲ್ಲ, ತಂದೆ ತಾಯಿ ಬಿಟ್ಟರೆ ಯಾರೂ ಕಲಿಸಲ್ಲ. ಈಗ ನಾನು ಹೆಣ್ಣು ಮಕ್ಕಳನ್ನ ಗಂಡು ಮಕ್ಕಳ ಥರ ಬೆಳೆಸಬೇಡಿ ಅಂತ ಹೇಳ್ತೀನಿ ಅಂತ ಇಟ್ಕೊಳ್ಳಿ, ಸಿಟ್ಟು ಬರುತ್ತೆ. ಸಿಟ್ಟು ಯಾಕೆ ಬರುತ್ತೆ ಅಂದರೆ ಅನುಭವದ ಕೊರತೆ, ಜ್ಞಾನದ ಕೊರತೆ. ನಾನು ಹೇಳಿದ ಅರ್ಥ ಆಗಲ್ಲ, ಅವ್ರಿಗೆ ನೋಡಿರಲ್ಲ, ಗೊತ್ತಿರಲ್ಲ. ಇಪ್ಪತ್ತೈದು ವರ್ಷ ಆಗಿರಬೇಕು ಮದುವೆ ಆಗಿ, ಆ ಒಂದು ತಂದೆ ತಾಯಿಗೆ ಒಂದು ಹೆಣ್ಣು ಮಗುವನ್ನ ಮದುವೆ ಮಾಡ್ತಾರೆ. ಆ ಎಲ್ಲ ಗೊತ್ತಿರುತ್ತೆ ತಾನೆ, ಮದುವೆ ಅಂದರೆ ಏನು, ಮ ಆ ಮಕ್ಕಳನ್ನ ಆ ರೀತಿ ಬೆಳೆಸ್ಬೇಕು ತಾನೆ ಹೆಣ್ಮಕ್ಳನ್ನ. ಹೆಣ್ಣು ಮಕ್ಕಳನ್ನ ಯಾವ ರೀತಿ ಬೆಳೆಸಿದರೆ ಸಂಸಾರದಲ್ಲಿ ಚೆನ್ನಾಗಿರ್ತಾರೆ ಅಂತ ತಂದೆ ತಾಯಿಗೆ ಗೊತ್ತಿರುತ್ತೆ. ಇಪ್ಪತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಇರುತ್ತೆ ಅವ್ರಿಗೆ. ಅವರೇ ಬ ಮಾಡಲಿಲ್ಲ ಅಂದರೆ ಯಾರು ಹೊರಗಿನವ್ರು ಬಂದು ಮಾಡಲ್ಲ. ನೋಡ್ರಿ, ಅನೇಕ ಸಮಸ್ಯೆಗಳು ಅನುಭವಿಸ್ತಾ ಇದ್ದಾರೆ. ಗಂಡನ ಜೊತೆ ಜಗಳ ಆಡ್ತಾರೆ, ಡೈವರ್ಸ್ ಆಗುತ್ತೆ, ಗಂಡನ ಸಹ ಗಂಡ ಸತ್ತೋಗ್ತಾನೆ, ವಿಧವೆ ಆಗ್ತಾರೆ, ಇನ್ನೊಂದು ಮದುವೆ ಆಗ್ತಾರೆ, ನರಕ ಅನುಭವಿಸ್ತಾರೆ. ಆಮೇಲೆ ಫಾರಿನ್ ಸಂಸ್ಕೃತಿ ಎಲ್ಲ ಅಳವಡಿಸ್ಕೊಳಕ್ಕೆ ಪ್ರಯತ್ನ ಮಾಡ್ತಾರೆ. ನಮ್ಮ ದೇಶದಲ್ಲಿ ನಡೆಯಲ್ಲ. ಇಲ್ಲಿ ಯಾರೂ ಗೌರವ ಕೊಡಲ್ಲ, ಯಾರೂ ಪ್ರೀತಿಯಿಂದ ನೋಡ್ಕೊಳಲ್ಲ, ಅವ್ರನ್ನ ದ್ವೇಷ ಮಾಡ್ತಾರೆ, ಸಮಾಜದಿಂದ ಹೊರಗಿಟ್ಬಿಡ್ತಾರೆ. ಅವ್ರು ಬದುಕಿದ್ರು ಸತ್ತಂಗೆ ಆ ಥರ ಮಾಡಿಬಿಡ್ತಾರೆ ಸಮಾಜ. ಇದಕ್ಕೆಲ್ಲ ಯಾರು ಕಾರಣ? ತಂದೆ ತಾಯಿನೇ ಕಾರಣ. ಚಿಕ್ಕ ವಯಸ್ಸಿನಲ್ಲಿ ಒಡೆದು ಬಡ್ದು ಕಲಿಸ್ಬೋದು. ಒಬ್ಬ ಮಕ್ಕಳನ್ನ ಒಡೆಯೋ ಅಧಿಕಾರ ಇರೋದು ತಂದೆ ತಾಯಿಗೆ, ಬೇರೆ ಯಾರಿಗೂ ಅಧಿಕಾರ ಇಲ್ಲ. ಹಂಗೂ ತಂದೆ ತಾಯಿ ಒಪ್ಪಿದರೆ ಗುರುಗಳಿಗೆ, ಬೇರೆ ಯಾರಿಗೂ ಅಧಿಕಾರ ಇಲ್ಲ. ಮಕ್ಕಳಿಗೆ ಒಡೆದು ಬಡ್ದು ಚಿಕ್ಕ ವಯಸ್ಸಿನಾಗಿದ್ದಾಗ ಹೇಳ್ಕೊಡ್ಬೇಕು, ಅವು ಕಲಿತವೆ. ಜೀವನ ಅಂದರೆ ಇದೇ ಏನೋ ಅಂತ ತಿಳ್ಕೊಂಡು ಮಾಡ್ತವೆ. ಅವನ್ನ ಗೋ ಗೂಳಿ ಥರ ಬಿಟ್ಬಿಟ್ಟು, ಗಂಡು ಬೀರಿ ಥರ ಬೆಳೆಸ್ಬಿಟ್ಟು ಇಚ್ಛಾನುಸಾರ ಅವ್ರು ಬೆಳೀತಾರೆ. ಬಿಟ್ಬಿಟ್ಟು ಆಮೇಲೆ ನೀನು ಬಗ್ಸಕ್ಕೆ ಹೋದರೆ ಆಗೋದಿಲ್ಲ, ಅದು ನಡೆಯೋದಿಲ್ಲ, ಅವ್ರ ಜೀವನ ಅಂತೂ ಹಾಳಾಗೋಗುತ್ತೆ. ಹೆಣ್ಮಕ್ಳು ಮದುವೆ ಆದಮೇಲೆ ನೂರಾರು ಕಾಯಿಲೆ ಬರುತ್ತೆ, ವಯಸ್ಸಾದ ಮೇಲೆ ಶಕ್ತಿ ಇರಲ್ಲ. ಯಾರು ನೋಡ್ಕೊಂತಾರೆ? ಗಂಡ ನೋಡ್ಕೊಂತಾನೆ, ಮಕ್ಕಳು ನೋಡ್ಕೊಂತಾರೆ. ಮತ್ತು ಗಂಡನ್ನ ರೆಸ್ಪೆಕ್ಟ್ ಕೊಡೋದು, ಮಕ್ಕಳನ್ನ ರೆಸ್ಪೆಕ್ಟ್ ಕೊಡೋದೇ ಗೊತ್ತಿಲ್ಲ. ಅವ್ರ ಹತ್ರ ಜಗಳ ಆಡ್ಕೊಂಡು ಡೈವರ್ಸ್ ತಗೊಂಡು ಸಪ್ರೇಟ್ ಹೋಗ್ತಾಳೆ. ಅವಳನ್ನ ಯಾರು ಕಾಪಾಡ್ತಾರೆ? ವಯಸ್ಸಿರೋವರೆಗೂ ಕೆಲವರು ಎಂಜಾಯ್ ಮಾಡ್ತಾರೆ. ಆಮೇಲೆ ವಯಸ್ಸಾದ್ಮೇಲೆ ಅರವತ್ತು ವರ್ಷ ಆದಮೇಲೆ, ಎಂಬತ್ತು ವರ್ಷ ಆದಮೇಲೆ ಯಾರು ನೋಡ್ಕೋತಾರೆ? ಅವ್ರಿಗೆ ಯಾರು ಪೋಷಣೆ ಮಾಡ್ತಾರೆ? ಹೆಣ್ಮಕ್ಳು ವಯಸ್ಸಾದ ಮೇಲೆ ಯಾವಾಗಲೂ ಕಾಯಿಲೆ ಇರುತ್ತೆ. ಕಾರಣ ಅವ್ರ ಜೀವನದಲ್ಲಿ ಅವ್ರು ಅನುಭವಿಸಿರ್ತಕ್ಕಂಥ ಬಸರಿ, ಬಾಣ್ತಿ, ಇನ್ನೊಂದು ಅನೇಕ ತೊಂದರೆಗಳು, ಕಷ್ಟಗಳು, ನೋವುಗಳು ಇರ್ತವೆ. ಯಾರು ನೋಡ್ಕೊತಾರೆ? ಅದಕ್ಕೆ ಒಂದು ಹಿರಿಯರು ಏನು ಮಾಡಿದ್ದಾರೆ, ಒಂದು ಸಿಸ್ಟಮ್ಯಾಟಿಕ್ ಮಾಡಿದ್ದಾರೆ. ಹೆಣ್ಮಕ್ಳು ವಯಸ್ಸಾದಾಗ ಗಂಡ ನೋಡ್ಕೋಬೇಕು, ಮಕ್ಕಳು ನೋಡ್ಕೋಬೇಕು ಅಂತ. ತಂದೆ ತಾಯಿಗಳು ಇವನ್ನೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಕತೆಗಳ ಮುಖಾಂತರ, ಕಾದಂಬರಿಗಳ ಮುಖಾಂತರ, ಕತೆ ಮುಖಾಂತರ, ಪುರಾಣಗಳ ಮುಖಾಂತರ ಮಕ್ಕಳಿಗೆ ತಿಳಿಸ್ಬೇಕು. ಕತೆಗಳನ್ನೆಲ್ಲ ಯಾಕೆ ಬರೆದಿದ್ದಾರೆ, ಗ್ರಂಥಗಳನ್ನೆಲ್ಲ ಯಾಕೆ ಬರೆದಿದ್ದಾರೆ, ಮಕ್ಕಳಿಗೆ ಅರ್ಥ ಮಾಡಿಸ್ಬೇಕು. ಕಷ್ಟ ಸುಖ ಅಂದರೆ ಏನು ಅಂತ ಮಕ್ಕಳಿಗೆ ಗೊತ್ತಾಗಬೇಕು, ಒಳ್ಳೇದು ಕೆಟ್ಟದ್ದು ಅಂದರೆ ಏನು ಅಂತ ಮಕ್ಕಳಿಗೆ ಗೊತ್ತಾಗಬೇಕು. ಅದಕ್ಕೆ ಕತೆಗಳು ಹೇಳಬೇಕು. ಆದರೆ ಅದನ್ನು ಇವಾಗಿನ ಜನ ಏನು ಮಾಡಿದ್ದಾರೆ ಅಂದರೆ, ಕತೆಗಳು ಕ ಇವನ್ನೆಲ್ಲ ಏನು ಮಾಡಿದ್ದಾರೆ ಅಂದರೆ ಮಕ್ಕಳಿಗೆ ಹೇಳ್ಕೊಡೋದೇ ಇಲ್ಲ.
ಮಕ್ಕಳನ್ನ ಹಾಳು ಮಾಡ್ತಾ ಇದ್ದಾರೆ ತಂದೆ ತಾಯಿಗಳು ಹೆಣ್ಮಕ್ಳನ್ನ. ಹೆಣ್ಣು ಮಕ್ಕಳಿಗೆ ಸರಿಯಾದ ಶಿಕ್ಷಣ ಬೇಕು ಅಂದರೆ ಕಾಲೇಜ್ ಓದಿಸ್ಬಿಟ್ರೆ ಬಂದ್ಬಿಡುತ್ತಾ? ಶಿಕ್ಷಣ ಮನೆಯಲ್ಲಿ ಮನೆಯಲ್ಲಿ ಒಳ್ಳೆ ಶಿಕ್ಷಣ ಬೇಕು. ಮನೆ ಒಳಗಡೆ ಬದುಕೋದು ಹೇಗೆ ಅನ್ನೋದು ಮನೆ ಒಳಗಡೆ ಕಲಿಸ್ಬೇಕು, ತಂದೆ ತಾಯಿನೇ ಕಲಿಸ್ಬೇಕು. ಹೊರಗಡೆ ಹೇಗೆ ಬದುಕಬೇಕು ಅನ್ನೋದನ್ನು ಶಾಲಾ ಕಾಲೇಜುಗಳಲ್ಲಿ ಕಲಿತಾರೆ. ಮನೆಯಲ್ಲಿ ಹೇಗೆ ಬದುಕಬೇಕು ಅನ್ನೋದನ್ನು ಮನೆಯಲ್ಲೇ ಕಲಿಸ್ಬೇಕು, ಮನೆಯಲ್ಲೇ ಕಲಿಬೇಕು. ಅದಕ್ಕೆ ಮದುವೆ ಆಗಲ್ಲ ಮದುವೆ ಆಗಲ್ಲ ಅಂತ ಕೆಲವು ಹೆಣ್ಮಕ್ಳು ವಾದ ಮಾಡ್ತಾರೆ. ಆಮೇಲೆ ವಯಸ್ಸಾಗ್ಬಿಡುತ್ತೆ, ಮದುವೆ ಆಗಬೇಕು ಅಂತಾರೆ, ಆಗೋದಿಲ್ಲ. ಇದಕ್ಕೆಲ್ಲ ಕಾರಣ ತಂದೆ ತಾಯಿನೇ. ಮಕ್ಕಳು ಶಕ್ತಿ ನಾಶ ಮಾಡ್ಕೊತಿರ್ತಾರೆ, ಅದನ್ನು ನೋಡಿ ಅವರಿಗೆ ಶಕ್ತಿ ನಾಶ ಮಾಡ್ಕೋಬೇಡ್ರಿ ಅಂತ ಹೇಳಬೇಕು. ಶಕ್ತಿ ನಾಶ ಮಾಡ್ಕೊತಾ ಇರ್ತಾರೆ, ಅದನ್ನ ಕಂಡುಹಿಡಿಬೇಕು, ಅವ್ರಿಗೆ ಬುದ್ಧಿವಾದ ಹೇಳಬೇಕು. ಶಕ್ತಿ ನಾಶ ಮಾಡಿಕೊಂಡ್ರೆ ಏನಾಗುತ್ತೆ? ಈಗ ಹೆಣ್ಮಕ್ಳು ಶಕ್ತಿ ನಾಶ ಮಾಡ್ಕೊಂಡ್ರೆ ಏನಾಗುತ್ತೆ? ವಿವಾಹ ಪೂರ್ವದಲ್ಲಿ ಮಗು ಬೆಳವಣಿಗೆ ಆಗಲ್ಲ. ಈಗ ಒಂದಲ್ಲ ಒಂದಿನ ಅವಳು ತಾಯಿ ಆಗ್ತಾಳೆ, ಒಂದಲ್ಲ ಆ ಮಗು ಏನು ಮಾಡುತ್ತೆ? ಗರ್ಭ ಗರ್ಭದಲ್ಲಿ ತಾಯಿಯ ಎಲ್ಲ ಶಕ್ತಿಯನ್ನು ಹೀರ್ಕೊಂಡು ಬೆಳೀತಾ ಇರುತ್ತೆ. ತಾಯಿಯ ಎಲ್ಲ ದೇಹ ಶಕ್ತಿಯನ್ನು ಹೀರ್ಕೊಳುತ್ತದು ಮಗು, ಹೀರ್ಕೊಂಡು ಹೀರ್ಕೊಂಡು ಬೆಳೀತಾ ಇರುತ್ತೆ. ಶಕ್ತಿನೇ ಇಲ್ಲ ಅಂದರೆ ಎಲ್ಲಿಂದ ಹೀರ್ಕೊಳುತ್ತೆ? ಮಗುನೂ ಸರಿಯಾಗಿ ಬೆಳವಣಿಗೆ ಆಗಲ್ಲ, ತಾಯಿನೂ ಆರೋಗ್ಯನೂ ಸರಿಗಿರಲ್ಲ. ಇದಕ್ಕೆಲ್ಲ ಕಾರಣ ಏನು? ಹೆಣ್ಮಕ್ಳು ವಿವಾಹ ಪೂರ್ವದಲ್ಲಿ ಶಕ್ತಿ ನಾಶ ಮಾಡ್ಕೊಳೋದೇ ಇದಕ್ಕೆಲ್ಲ ಕಾರಣ. ವಿವಾಹ ಪೂರ್ವದಲ್ಲಿ ಹೆಣ್ಮಕ್ಳು ಶಕ್ತಿ ನಾಶ ಮಾಡ್ಕೋಬಾರ್ದು, ಅದಕ್ಕೆ ತಂದೆ ತಾಯಿಗಳೇ ಜವಾಬ್ದಾರಿ. ಶಕ್ತಿ ನಾಶಕ್ಕೆ ಏನು ಮುಖ್ಯ ಕಾರಣ ಏನು? ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟ ಆಲೋಚನೆಗಳನ್ನ ಮಾಡಬಾರ್ದು, ಕೆಟ್ಟದ್ದನ್ನು ಮುಟ್ಟಬಾರ್ದು. ಪಂಚೇಂದ್ರಿಯಗಳು ಪಂಚೇಂದ್ರಿಯಗಳನ್ನ ಶುದ್ಧವಾಗಿ ಇಟ್ಕೋಬೇಕು. ಇದು ತಂದೆ ತಾಯಿಗಳು ಕಲಿಸ್ಬೇಕು ಮಕ್ಕಳಿಗೆ. ತಂದೆ ತಾಯಿ ಹೆಣ್ಮಕ್ಳಿಗೆ ಪಂಚೇಂದ್ರಿಯಗಳನ್ನು ಶುದ್ಧವಾಗಿಟ್ಕೋ, ಶಕ್ತಿಶಾಲಿಯಾಗಿರು ಅಂತ ಹೇಳಬೇಕು. ವಿವಾಹ ಪೂರ್ವದಲ್ಲಿ ಹೆಣ್ಮಕ್ಳು ಅತ್ಯಂತ ಆರೋಗ್ಯವಾಗಿ ಶಕ್ತಿಶಾಲಿಯಾಗಿರಬೇಕು. ಆಗ ಮದುವೆ ಆಗ್ತಾರಲ್ಲ, ಮಕ್ಕಳಾಗುತ್ತಲ್ಲ, ಆ ಮಗು ತಾಯಿಯ ದೇಹದಲ್ಲಿರುವ ಶಕ್ತಿಯನ್ನು ಹೀರ್ಕೊಂಡು ಹೀರ್ಕೊಂಡು ಬೆಳೀತಾ ಇರುತ್ತೆ. ಆವಾಗ ಆಕೆಯಲ್ಲಿ ಸಫಿಷಿಯೆಂಟ್ ಶಕ್ತಿ ಇರುತ್ತೆ ಮಗು ಬೆಳೆಸೋವಷ್ಟು. ಆಕೆ ಮಗು ಬೆಳೆಸೋವಷ್ಟು ಶಕ್ತಿನೂ ಬೇಕು, ಮತ್ತು ತನ್ನ ಜೀವನದಲ್ಲಿ ತನ್ನ ಶರೀರವನ್ನು ಪೋಷಣೆ ಮಾಡ್ಕೊಳ್ಳೋ ಶಕ್ತಿನೂ ಬೇಕು. ಎಷ್ಟು ಶಕ್ತಿ ಬೇಕು ಅನ್ನೋದನ್ನು ನೀವೇ ಯೋಚನೆ ಮಾಡಿರಿ ಹೆಣ್ಮಕ್ಳಿಗೆ. ಅದನ್ನು ಯಾರು ತಂದೆ ತಾಯಿಗಳು ತಲೆನೇ ಕೆಡಿಸ್ಕೊಳಲ್ಲ, ಯಾರು ಹೆಣ್ಮಕ್ಳಿಗೆ ಹೇಳ್ಕೊಡಲ್ಲ. ಆ ಹೆಣ್ಮಕ್ಳಿಗೆ ವಿವಾಹ ಪೂರ್ವದಲ್ಲಿ ಈ ಜ್ಞಾನನೇ ಇರಲ್ಲ. ಸುಮ್ಮನೆ ಬ್ಲೈಂಡಾಗಿ ಮದುವೆ ಮಾಡಿಕೊಟ್ಬಿಡ್ತಾರೆ, ಏನು ಹೇಳ್ಕೊಟ್ಟಿರೋದಿಲ್ಲ. ಮದುವೆ ಮಾಡಿಕೊಟ್ಟಾಗ ಅತ್ತೆ ಮಾವ ಏನು ಟ್ರೈನಿಂಗ್ ಕೊಡಲ್ಲ. ಅತ್ತೆ ಮಾವ ಅಥವಾ ಗಂಡ ಟ್ರೈನಿಂಗ್ ಕೊಟ್ಟು ಅವ್ರನ್ನ ಆಕೆಗೇನು ಕೆಲಸ ಕಲಿಸಲ್ಲ. ಮಕ್ಕಳಿಗೆ ತಂದೆ ತಾಯಿನೇ ಕೆಲಸ ಕಲಿಸ್ಬೇಕು, ಇಲ್ಲಾಂದರೆ ಅವ್ರಿಗೆ ಜೀವನ ಹಾಳಾಗೋಗ್ಬಿಡುತ್ತೆ.
ಇವತ್ತು ಸಮಾಜದಲ್ಲಿ ಯಾರ್ಯಾರು ಏನೇನು ಕಷ್ಟ ಅನುಭವಿಸ್ತಾರೆ ಹೆಣ್ಮಕ್ಳು, ಅದಕ್ಕೆಲ್ಲ ಮೂಲ ಕಾರಣ, ರೂಟ್ ಕಾಸ್ ತಂದೆ ತಾಯಿ. ಇವತ್ತು ಹೆಣ್ಣುಮಕ್ಳಿಗೆ ಎಷ್ಟು ನರಕ ಅನುಭವಿಸ್ತಿದಾರೆ ಅದಕ್ಕೆಲ್ಲ ಕಾರಣ ಅವ್ರ ತಂದೆ ತಾಯಿ. ಭಾಳಷ್ಟು ಜನ ಹೆಣ್ಮಕ್ಳು ಬೀದಿ ಪಾಲಾಗಿದ್ದಾರೆ, ಅದಕ್ಕೆಲ್ಲ ಕಾರಣ ಅವ್ರ ತಂದೆ ತಾಯಿ. ಭಾಳಷ್ಟು ಜನ ಹೆಣ್ಮಕ್ಳು ಊಟ ಇಲ್ಲ, ತಿಂಡಿ ಇಲ್ಲ, ಇರೋಕ್ಕೆ ಜಾಗ ಇಲ್ಲ, ಅದಕ್ಕೆಲ್ಲ ಕಾರಣ ಅವ್ರ ತಂದೆ ತಾಯಿ. ಭಾಳಷ್ಟು ಜನ ಹೆಣ್ಮಕ್ಳು ವಿಧವೆಯರಾಗಿದ್ದಾರೆ, ಅದಕ್ಕೆಲ್ಲ ಕಾರಣ ಅವ್ರ ತಂದೆ ತಾಯಿ. ಇವತ್ತು ಹೆಣ್ಣು ಜೀವನ ನರಕ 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 ಅಂತ ಅನುಭವಿಸ್ತಾ ಇದೆ ಅಂತಂದರೆ ಅದಕ್ಕೆ ಕಾರಣ ತಂದೆ ತಾಯಿ. ತಂದೆ ತಾಯಿಗಳು ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಶಿಕ್ಷಣ ಕೊಡಬೇಕು ಅಂತ ಗೊತ್ತಿಲ್ಲ. ಗುರುಗಳು ಯಾ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಶಿಕ್ಷಣ ಕೊಡಬೇಕು ಅಂತ ಗೊತ್ತಿಲ್ಲ. ಹೆಣ್ಮಕ್ಳ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಂತ ಇಲ್ಲ. ಹೆಣ್ಣು ಮಕ್ಕಳು ಹಳ್ಳಿಗಳಲ್ಲಿ ಬೇರೆ ಥರ ಇರುತ್ತೆ ಜೀವನ, ದೊಡ್ಡ ದೊಡ್ಡ ನಗರಗಳಲ್ಲಿ ಬೇರೆ ಥರ ಇರುತ್ತೆ ಜೀವನ. ಅವ್ರನ್ನ ಯಾರನ್ನ ಯಾರು ಅವ್ರಿಗೆ ಅವರಿಗೆಲ್ಲ ಬೇರೆ ಬೇರೆ ರೀತಿ ಶೈಲಿಯಲ್ಲಿ ಹೇಳ್ಕೊಡ್ಬೇಕು. ಅವ್ರು ಏನೇ ಹೇಳ್ಕೊಟ್ರು ಗಂಡನಿಗೆ ಮರ್ಯಾದೆ ಕೊಡೋದು, ಅತ್ತೆ ಮಾವನಿಗೆ ಮರ್ಯಾದೆ ಕೊಡೋದು, ಗಂಡನ ಮನೆಯಲ್ಲಿ ಸುಖವಾಗಿರೋದು, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದು, ಮಕ್ಕಳಿಗೆ ಪೋಷಣೆ ಮಾಡೋದು, ಮಕ್ಕಳಿಗೆ ಮದುವೆ ಮಾಡೋದು, ಇದೆಲ್ಲ ಒಂದೇ ಆಗಿರಬೇಕು. ಹಳ್ಳಿಯಲ್ಲಾದರೂ ಇರಲಿ, ಪಟ್ಟಣದಲ್ಲಾದರೂ ಇರಲಿ, ದೊಡ್ಡ ದೊಡ್ಡ ನಗರಗಳಲ್ಲಾದರೂ ಇರಲಿ, ಏನು ಓದದೇ ಇರಲಿ, ಎಲ್ಲ ಬೇಕಾದಷ್ಟು ಓದಿರಲಿ, ಎಂಥದೇ ಆಗಿರಲಿ, ಅವ್ರ ಜೀವನದಲ್ಲಿ ತಂದೆ ತಾಯಿ ಬದುಕಿರೋವರೆಗೂ ತಂದೆ ತಾಯಿ ಆಶ್ರಯದಲ್ಲಿ ಇರ್ತಾರೆ. ತಂದೆ ತಾಯಿ ಸತ್ತ ಮೇಲೆ ಬೇರೆಯವರ ಆಶ್ರಯದಲ್ಲಿ ಇರ್ತಾಳೆ. ಬೇರೆಯವ್ರಂದರೆ ಗಂಡ, ತಂದೆ ತಾಯಿ ಜೊತೆಗಿರಲ್ಲ, ಗಂಡ, ಅತ್ತೆ ಮಾವ, ಮಕ್ಕಳು. ಸೊ ಆ ತಂದೆ ತಾಯಿಗಳು ಏನು ಮಾಡಬೇಕು, ಅವ್ರ ಜೊತೆಯಲ್ಲಿ ಯಾವ ರೀತಿ ಬದುಕಬೇಕು ಅನ್ನೋದನ್ನು ಹೇಳ್ಕೊಡ್ಬೇಕು. ನೀನು ಉದ್ಯೋಗದಲ್ಲಿದ್ದರೂ ಮದುವೆ ಆಗುತ್ತೆ, ಮಕ್ಕಳಾಗುತ್ತೆ. ನೀನು ಹಳ್ಳಿಯಾಗಿದ್ದರೂ ಮಕ್ಕಳಾಗುತ್ತೆ, ಮದುವೆ ಆಗುತ್ತೆ, ಮಕ್ಕಳಾಗುತ್ತೆ. ನೀನು ಓದಿರಲಿ ಓದದೇ ಇರಲಿ ಮದುವೆ ಆಗುತ್ತೆ, ಮಕ್ಕಳಾಗುತ್ತೆ. ಅದಂತೂ ಒಂದೇ ತಾನೇ. ಗಂಡ ಮಕ್ಕಳು ಜೊತೆಗೆ ಯಾವ ರೀತಿ ಬದುಕಬೇಕು ಅನ್ನೋದನ್ನು ತಂದೆ ತಾಯಿ ಕಲಿಸ್ಬೇಕು. ಅದಕ್ಕೆ ಬೇಕಾದಂಥ ಸೂಕ್ಷ್ಮತನ ಕಲಿಸ್ಬೇಕು. ಆಮೇಲೆ ಇನ್ನೂ ಕೆಲವರು ಇರ್ತಾರೆ, ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇರ್ತಾರೆ, ಆಯಿತಾ? ಅಂಥವ್ರಿಗೊಂದು ಕಿವಿ ಮಾತು ಹೇಳ್ತೀನಿ. ಯಾರಾದರೂ ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದರೆ ಅವ್ರು ಸುಟ್ಟೋಗ್ತಾರೆ, ಅವ್ರ ಜೀವನ ಸರ್ವನಾಶ ಆಗುತ್ತೆ. ಯಾರಾದರೂ ಹೆಣ್ಮಕ್ಳಿಗೆ ಅವಮಾನ ಮಾಡಿದರೆ ಅವ್ರ ಜೀವನ ಸಹ ಸುಟ್ಟೋಗ್ತಾರೆ, ಸರ್ವನಾಶ ಆಗುತ್ತೆ. ಸುಟ್ಟೋಗ್ತಾರೆ ಅಂದ್ರೇನು, ಎಲ್ಲ ರೀತಿಯಿಂದಲೂ ಬರ್ನ್ ಆಗ್ತಾರೆ ಜೀವನದಲ್ಲಿ. ಸುಟ್ಟೋಗ್ತಾರೆ ಅಂದರೆ ಎಲ್ಲ ಕಷ್ಟಗಳು ಬರ್ತಾವೆ ಅವ್ರಿಗೆ. ಹೆಣ್ಣು ಮಕ್ಕಳನ್ನ ಯಾರು ಕೇವಲವಾಗಿ ನೋಡಬೇಡ್ರಿ, ಅದರಿಂದ ನಿಮಗೆ ತೊಂದರೆ, ನಿಮ್ಮ ಜೀವನ ಹಾಳಾಗುತ್ತೆ. ಯಾರು ಹೆಣ್ಮಕ್ಳಿಗೆ ರೇಗಿಸ್ತಾರೆ, ಯಾರು ಹೆಣ್ಮಕ್ಳಿಗೆ ಹಿಂಸೆ ಕೊಡ್ತಾರೆ, ಯಾರೇ ಆಗಿರಲಿ ಹೆಣ್ಮಕ್ಳಿಗೆ ಯಾರು ದ್ವೇಷ ಮಾಡ್ತಾರೆ, ಕೆಟ್ಟ ಭಾವನೆಗಳಿಂದ ನೋಡ್ತಾರೆ, ಅವ್ರಿಗೆ ಒಳ್ಳೇದಾಗಲ್ಲ.
ಪರಸ್ತ್ರೀಯರನ್ನ ಮಾತಾಡಿಸ್ಬೇಡ್ರಿ ಅಂತ ಎಷ್ಟು ಹೇಳಿದ್ರು ಪರಸ್ತ್ರೀಯರನ್ನ ಮಾತಾಡಿಸ್ಬೇಡ್ರಿ. ಪರಸ್ತ್ರೀಯರನ್ನ ಮಾತಾಡಿಸಿದ್ರೆ ಸಾಕು, ಅವಳು ಗಂಡ ಬಿಡ್ತಾನೆ, ಅತ್ತೆ ಮಾವ ಸೇರಲ್ಲ, ಮನೆಯಾಗ ಬಿಟ್ಕೊಳಲ್ಲ, ಆಕೆ ಮೇಲೆ ಕತೆ ಕಟ್ತಾರೆ, ಅವಳ ಜೀವನ ಹಾಳಾಗತ್ತೆ. ನೀನು ಪರಸ್ತ್ರೀಯರನ್ನ ಮಾತಾಡ್ಸಂಗಿದ್ರೆ ಅವ್ರ ಮನೆಗೆ ಹೋಗಿ ಅವ್ರ ಗಂಡ, ಅವ್ರ ಅತ್ತೆ ಮಾವ, ಇಲ್ಲಾಂದರೆ ಅವ್ರ ತಂದೆ ತಾಯಿ ಎದುರುಗಡೆ ಕುತ್ಕೊಂಡು ಮಾತಾಡು. ಪರಸ್ತ್ರೀಯರ ಹತ್ರ ಏನಾದರೂ ಮಾತಾಡಬೇಕು ಅಂದರೆ ದಾರಿಯಲ್ಲಿ, ಬಸ್ನಲ್ಲಿ ಯಾರಾದರೂ ಒಂದು ಹೆಣ್ಮಗು ದಾರಿಯಲ್ಲಿ ಓಡಾಡ್ತಾ ಐತೆ ಅಂತ ಇಟ್ಕೋ, ಅವ್ರೇನು ಕೆಟ್ಟ ದೃಷ್ಟಿಯಿಂದ ಓಡಾಡ್ತಿರ್ತಾರ? ಕೆಟ್ಟ ದೃಷ್ಟಿಯಿಂದ ನೋಡ್ತಾರ ಅವ್ರನ್ನ? ಯಾಕೆ ಅವ್ರು ಕೆಟ್ಟವ್ರ? ದಾರಿ ಓಡಾಡೋ ಹೆಣ್ಮಕ್ಳೆಲ್ಲ ಕೆಟ್ಟವ್ರ? ಒಂದು ಕಾಲದಲ್ಲಿ ದಾರಿಗೆ ಹೆಣ್ಮಕ್ಳು ಓಡಾಡಬಾರ್ದಂತ ರೂಲ್ಸ್ ಇತ್ತು. ಅವಾಗ ವಿಜ್ಞಾನ ಮುಂದುವರೆದಿರಲಿಲ್ಲ. ಈಗ ವಿಜ್ಞಾನ ಮುಂದುವರೆದಿದೆ. ಜನ ದುಡ್ಕೊಂಡು ತಿನ್ನೋಕ್ಕೆ ಹೊಟ್ಟೆ ಪಾಡಿಗೆ ಓಡಾಡ್ತಾರೆ, ತಪ್ಪು ತಿಳ್ಕೊಂತಾರೆ ಕೆಲವರು, ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ, ಸುಟ್ಟೋಗ್ಬಿಡ್ತೀರಾ. ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಸುಟ್ಟೋಗ್ಬಿಡ್ತೀರಾ. ಹೆಣ್ಮಕ್ಳಿಗೆ ಅವಮಾನ ಮಾಡಿದ್ರೆ ಸುಟ್ಟೋಗ್ಬಿಡ್ತೀರಾ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ರಿ, ಹೆಣ್ಣು ಮಕ್ಕಳಿಗೆ ಜೀವನ ಕೊಡ್ರಿ. ಅಂದರೆ ಯಾರಾದರೂ ಬೀದಿ ಪಾಲಾಗಿದ್ದರೆ ಅವರಿಗೆ ಇರೋದಕ್ಕೆ ಮನೆ, ದುಡ್ಕೊಂಡು ತಿನ್ನೋದಕ್ಕೊಂದು ಏನಾದರೂ ಕೆಲಸ ಕೊಡಿ. ಒಂದೊತ್ತು ಊಟ ಕೊಟ್ಟೇಟಿಗೆ ದೊಡ್ಡ ಉಪಕಾರ ಮಾಡಿದೆ ಅಂತ ತಿಳ್ಕೊಬೇಡಿ. ಮನೆ ಇಲ್ದವ್ರಿಗೆ ಮನೆ ಕೊಡಿ, ಕೆಲಸ ಇಲ್ದವ್ರಿಗೆ ಕೆಲಸ ಕೊಡಿ, ಬೀದಿ ಪಾಲಾಗಿರೋರನ್ನ ರಕ್ಷಣೆ ಮಾಡಿ. ಹೆಣ್ಮಕ್ಳನ್ನ, ಹೆಣ್ಣು ಮಕ್ಕಳಿಗೆ ಇಡೀ ಹೆಣ್ಮಕ್ಳು ಈ ಪ್ರಪಂಚದಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನ ಅನಾಥರು ಹೆಣ್ಮಕ್ಳು ಬೀದಿ ಪಾಲಾಗಿರೋರಿಗೆ ನೀವೇ ತಂದೆ ತಾಯಿ. ತಂದೆ ತಾಯಿ ಇಲ್ದವರಿಗೆ ನೀವೇ ತಂದೆ ತಾಯಿ, ನಾವೆಲ್ಲರೂ ತಂದೆ ತಾಯಿ. ಹೆಣ್ಮಕ್ಳಿಗೆ ಕಾಪಾಡ್ರಿ, ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ರಿ, ಹೆಣ್ಮಕ್ಳಿಗೆ ಗೌರವಿಸ್ರಿ. ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ಬೇಡ್ರಿ. ಅವ್ರು ಏನೇ ಕೆಟ್ಟವರಾಗಿದ್ರು, ನಿಮಗೆ ಏನೇ ಕೆಟ್ಟತನ ಕಂಡ್ರು, ನೀವು ಏನೇ ಕೆಟ್ಟವರಾದ್ರೂ ಹೆಣ್ಮಕ್ಳು ಪರಿಸ್ಥಿತಿಗೆ ಅನುಗುಣವಾಗಿ ಏನಾದರೂ ಮಾಡ್ತಾ ಇರ್ತಾರೆ. ಅವ್ರನ್ನ ಕೆಟ್ಟದಾಗಿ ನೋಡ್ಕೋಬೇಡಿ, ಕೆಟ್ಟದಾಗಿ ತಿಳಿದು ಮಾಡಬೇಡ್ರಿ. ಹೆಣ್ಮಕ್ಳು ಯಾರು ಇನ್ನೊಬ್ರು ಹೆಣ್ಮಕ್ಳನ್ನ ಕೆಡಿಸೋದಿಲ್ಲ, ಹೆಣ್ಮಕ್ಳು ಯಾರು ಕೆಟ್ಟೋಗೋದಿಲ್ಲ ತಾವಾಗಿ, ಜನಗಳೇ ಕೆಡಿಸೋದು. ಜನಗಳು ಹೆಣ್ಮಕ್ಳ ಬಗ್ಗೆ ಗೌರವ ಭಾವನೆ ಬರೋ ಥರ ಜ್ಞಾನ ವಿಜ್ಞಾನವನ್ನು ಅಭ್ಯಾಸ ಮಾಡಿರಿ, ಕಲೀರಿ. ಹೆಣ್ಮಕ್ಳಿಗೆ ರಕ್ಷಣೆ ಕೊಡಿ, ಹೆಣ್ಮಕ್ಳಿಗೆ ಗೌರವ ಕೊಡಿ. ಬನ್ನಿ ಎಲ್ಲರೂ ಶಕ್ತಿ ಸೂತ್ರ ಕೇಂದ್ರಕ್ಕೆ ಬನ್ನಿ. ಇಡೀ ಪ್ರಪಂಚದಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳಿಗೆ ನಾವು ಕಾಪಾಡೋಣ, ರಕ್ಷಣೆ ಕೊಡೋಣ. ಅವರೆಲ್ಲ ಸುಖವಾಗಿ ಸಂತೋಷವಾಗಿರಬೇಕು. ತಾಯಿಯಾಗಿ, ತಂಗಿಯಾಗಿ, ಅಕ್ಕ ಆಗಿ, ಅಣ್ಣ ಆಗಿ, ಅಮ್ಮ ಹೆಂಡತಿಯಾಗಿ, ಸೊಸೆಯಾಗಿ ಆಕೆ ಲೈಫ್ನಲ್ಲಿ ಖುಷಿಯಾಗಿರಬೇಕು. ಎಂದೂ ಅನಾಥೆ ಆಗಬಾರ್ದು. ಹೆಣ್ಮಕ್ಳು ಎಂದೂ ವಿಧವೆಗಳಾಗಬಾರ್ದು, ಎಂದೂ ಅನಾಥೆಗಳಾಗಬಾರ್ದು, ಎಂದೂ ವಿಧವೆಗಳಾಗಬಾರ್ದು. ಮದುವೆ ಆದರೆ ಹೆಂಡ್ತಿ ಫಸ್ಟ್ ಸತ್ತೋಗ್ಬೇಕು, ಆಮೇಲೆ ಗಂಡ ಸತ್ತೋಗ್ಬೇಕು. ಮದುವೆ ಆದರೆ ಗಂಡ ಫಸ್ಟ್ ಸತ್ತೋಗ್ಬಾರ್ದು.
ಆ ಥರ ಒಂದು ಜೀವನವನ್ನು ಮಾಡೋದನ್ನು ಎಲ್ಲರೂ ಕಲಿಬೇಕು. ಯಾವತ್ತೂ ಹೆಣ್ಮಕ್ಳು ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು, ನಗುನಗ್ತಾ ಇರಬೇಕು. ಹೆಣ್ಮಕ್ಳು ಎಷ್ಟು ಸಂತೋಷವಾಗಿರ್ತಾರೆ ದೇಶ ಅಷ್ಟು ಸಂತೋಷವಾಗಿರುತ್ತೆ. ಹೆಣ್ಣುಮಕ್ಳು ಎಷ್ಟು ಶಕ್ತಿಶಾಲಿಯಾಗಿರ್ತಾರೆ ದೇಶ ಅಷ್ಟು ಶಕ್ತಿಶಾಲಿಯಾಗಿರುತ್ತೆ. ಹೆಣ್ಣುಮಕ್ಳು ಎಷ್ಟು ಒಳ್ಳೆಯವರಾಗಿರ್ತಾರೆ ದೇಶ ಅಷ್ಟು ಒಳ್ಳೆಯದಾಗಿರುತ್ತೆ. ಹೆಣ್ಮಕ್ಳು ಚೆನ್ನಾಗಿರಬೇಕು. ಹೆಣ್ಮಕ್ಳು ಪುರುಷ ಪ್ರಧಾನ ದೇಶ ಅಂದರೆ ಹೆಣ್ಮಕ್ಳನ್ನ ರಕ್ಷಣೆ ಮಾಡುವ ದೇಶ ಅಂತ. ಪುರುಷ ಪ್ರಧಾನ ದೇಶ ಅಂದರೆ ಸ್ತ್ರೀಯರಿಗೆ ಗೌರವ ಕೊಡುವ ದೇಶ ಅಂತ. ಪುರುಷ ಪ್ರಧಾನ ದೇಶ ಅಂತಂದರೆ ಸ್ತ್ರೀಯರಿಗೆ ಮಾನ, ಮರ್ಯಾದೆ, ರಕ್ಷಣೆ, ಪ್ರಾಣ ಇದನ್ನೆಲ್ಲ ಪೋಷಣೆ ಮಾಡ್ತಕ್ಕಂಥ ಜ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಇರುವ ದೇಶ ಅಂತ. ಪುರುಷರು ಸ್ತ್ರೀಯರನ್ನು ರಕ್ಷಣೆ ಮಾಡ್ತಾರೆ ಅಂಥ ದೇಶ. ಪುರುಷರು ಸ್ತ್ರೀಯರನ್ನು ಗೌರವಿಸ್ತಾರೆ ಅಂಥ ದೇಶ. ಅದಕ್ಕೆ ಪುರುಷ ಪ್ರಧಾನವಾದ ದೇಶ ಅಂತಾರೆ. ಒಂದು ದೇಶ ಪುರುಷ ಪ್ರಧಾನವಾಗಬೇಕಾದ್ರೆ ಆ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಎಲ್ಲರೂ ಗೌರವಿಸ್ಬೇಕು, ಪೂಜಿಸ್ಬೇಕು. ಇದು ನಮ್ಮೆಲ್ಲರ ಕರ್ತವ್ಯ. ಬನ್ನಿ ಎಲ್ಲರೂ ಶಕ್ತಿ ಸೂತ್ರ ಕೇಂದ್ರಕ್ಕೆ ಇಂದಿನಿಂದಲೇ ಪ್ರಾರಂಭ ಮಾಡೋಣ. ಸ್ತ್ರೀಯರ ರಕ್ಷಣೆ ನಮ್ಮ ಹಕ್ಕು, ನಮ್ಮ ಜವಾಬ್ದಾರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.